ನಮಸ್ಕಾರ. ನಮ್ಮ ಅಮೀರಣ್ಣು ಇದು ಪಕ್ಷಕ್ಕೆ ಇನ್ನೊಂದಕ್ಕೆಲ್ಲ ಮೀರಿ, ಯಾಕಂದ್ರೆ ನಾನು 35 ವರ್ಷದಿಂದ ನಮ್ಮ ಪೇಟೆಯಲ್ಲಿ, ನಮ್ಮ ಪೇಟೆಗೆ ಕಡಾರಪಳ್ಳಿಕ್ಕೆ ತುಂಬಾ ಅವಿನಾಭಾವ ಸಂಬಂಧ. ಅದು ಜಾತಿ ಧರ್ಮಕ್ಕೆ ಮೀರಿ ಯಪ್ಪ ವ್ಯಕ್ತಿತ್ವ. ಯಾಕಂದ್ರೆ ನಮ್ಮ ಸೀನಿಯರ್ಗಳು, ನಮ್ಮ ಅಣ್ಣಂದಿರ ಕಾಲದವ್ರ ಜೊತೆಯಲ್ಲಿ ಇವರು ಈ ಪಡಿ ರಮೇಶು, ಇಲ್ಲಿ ರಮೇಶು, ಕುರುಪೇಟೆ ನಾರಾಯಣ ಸ್ವಾಮಿ ಇವ್ರ ಜೊತೆ ಬರ್ತಾ ಇದ್ರು. ನಾವು ಚಿಕ್ಕ ಚಿಕ್ಕ ಹುಡುಗರು. ತುಂಬಾ ಸ್ಟ್ರಗಲ್ ಮಾಡಿ ಇವತ್ತೊಂದು ಒಳ್ಳೆ ಹೋಟ್ಲು ಮರಾಬಾ ಅಂತ ಒಂದು ವೆಜ್ ನಾನ್ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡಿದ್ದಾರೆ. ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಇವ್ರಿಗೆ ಆಶೀರ್ವಾದ ಮಾಡಕ್ಕಾಗಲ್ಲ ಅಂತ ಚಿಕ್ಕವನು. ತುಂಬಾ ಕಷ್ಟ ಬಿದ್ದು ಬಂದವ್ರೆ. ಎಲ್ಲರೂ ಒಂದ್ಸತಿ ಒಂದು ವಿಸಿಟ್ ಕೊಡಿ. ಒಳ್ಳೆ ಹೋಟೆಲ್ ಮಾಡಿದ್ದಾರೆ. ಎಲ್ಲರಿಗೂ ಕುತ್ಕೊಂಡು ಫ್ಯಾಮಿಲಿವರೆಗೂ ಮತ್ತೆ ವಿಸಿಟರ್ಸ್ ಬರ್ಬೋದು. ಮತ್ತೆ ಒಳ್ಳೆ ಕುಕ್ಕರ್ಸ್ ನ ಇಟ್ಟಿದ್ದಾರೆ. ಬೆಂಗಳೂರು, ದಿಲ್ಲಿ, ಬಾಂಬೆಲಿ ಇರುವಂತ ಕುಕ್ಕರ್ಸ್ ತಂದು ಕೋಲಾರಕ್ಕೆ ಏನಾರ ನಾನು ಹುಟ್ಟಿರೋ ಊರಿಗೆ ಏನಾರ ಮಾಡ್ಬೇಕನ್ನೋದು ಒಂದು ಇದು. ಬಿಸ್ನೆಸ್ ಮಾಡಿ ಸಂಪಾದನೆ ಮಾಡ್ಬೇಕಂತ ಅವ್ರು ತುಂಬಾ ಎಲ್ಲ ಬಿಸ್ನೆಸ್ ಮಾಡಿದ್ದಾರೆ. ಅದೇ ಕೂಡ ನಂದು ಒಂದು ಕೋಲಾರಲ್ಲಿ ಕೊಡುಗೆ ಇರಬೇಕು, ಹೋಟೆಲ್ ಮಾಡ್ಬೇಕು. ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರೋದು. ಮೊದಲು ಬೇರೆ ಬೇರೆ ಬಿಸ್ನೆಸ್ ಮಾಡ್ತಾ ಇದ್ರು, ಬಟ್ ಇವಾಗ ಅವ್ರು ಹೋಟೆಲ್ ಬಿಸ್ನೆಸ್ ಮಾಡಿದ್ದಾರೆ. ನಾವೆಲ್ಲ ಕೋಲಾರ ಜನ ಅವ್ರ ಜೊತೆ ಇದ್ದು, ಯಾಕಂದ್ರೆ ಅವ್ರು ನೋಡ್ರಿ, ಎಲ್ಲರೂ ನಮ್ಮ ಹಿಂದೂ ಮುಸ್ಲಿಂ ತರ ಏನಿಲ್ಲ, ಅವರು ಎಲ್ಲರ ಜೊತೆ ಒಡನಾಟ ಚೆನ್ನಾಗಿದ್ದಾರೆ. ಇವಾಗ ಇವಾಗ ಹಿಂದೂ ಮುಸ್ಲಿಂ ಅಂತ ಬಂದಿದೆ, ಮೊದ್ಲು ಆ ತರ ಏನಿಲ್ಲ. ಅಮೀರಣ್ಣ ಒಳ್ಳೆ ವ್ಯಕ್ತಿ, ನಮ್ಗೆ ಒಳ್ಳೆ ಹಿರಿಯರು. ನಾವು ಕೋಲಾರ ಜನ ಬಂದು ಅವ್ರಿಗೆ ಹರಸಿ ಈ ಹೋಟೆಲ್ನ ಬೆಳೆಸ್ಬೇಕು. ಯಾಕಂದ್ರೆ ಇದೇ ನಮ್ಮ ಹೈವೇ ಪಕ್ಕದಲ್ಲೇ ಇಟ್ಟಿದ್ದಾರೆ. ಒಳ್ಳೆ ಫೇಸಿಂಗ್ ಇದೆ, ಗಾಳಿ ಬೆಳಕು, ಒಂದು ಅಟ್ಮಾಸ್ಫಿಯರ್ ಚೆನ್ನಾಗಿದೆ. ಒಂದು ಸ್ಯಾಟರ್ಡೆ ವೀಕೆಂಡ್ ಕೋಲಾರ ಜನ ಇಲ್ಲಿ ವಿಸಿಟ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡ್ತಾರೆ. ನೀವೇನು ಹೈದರಾಬಾದ್ ಆ ಕಡೆ ಹೋಗ್ತೀರಿ, ದಿಲ್ಲಿ ಕಡೆ, ಆ ಟೇಸ್ಟ್ ಮತ್ತೆ ನಾಟಿ ಸ್ಟೈಲ್ ಮಾಡ್ತಾರೆ ನೋಡಿದೆ ಒಳಗೆಲ್ಲ. ಮತ್ತೆ ಲಾಡ್ಜು ಇದೆ, ಔಟ್ ಸೈಡ್ ಇಂದ ಬಂದವರಿಗೆ ಲಾಡ್ಜ್ ಇಟ್ಕೊಳಕ್ಕೆ. ಎಲ್ಲರೂ ಬಂದು ಅಮೀರ್ ಅಂಡ್ ಹೋಟೆಲ್ನ, ಮರಾಬಾ ಹೋಟ್ಲ ಇದ್ ಮಾಡಿ, ವಿಸಿಟ್ ಮಾಡಿ, ಒಳ್ಳೆ ಊಟ ಕೊಡ್ತಾರೆ. ನೀವು ಎಂಜಾಯ್ ಮಾಡ್ಬಿಟ್ಟು ಹೋಗ್ಬೋದು ಅಂತ ಹೇಳ್ತೀನಿ. ನಮಸ್ತೆ.
ನನ್ನ ಹೆಸರು ಸೈಯದ್ ಶಹಬಾಜ್ ಅಂತ, ಈ ಹೋಟೆಲ್ ಮಾಲೀಕ. ಆಮೇಲೆ ನಮ್ಮ ಹೋಟೆಲ್ ಅಲ್ಲಿ ಇವತ್ತು ಓಪನಿಂಗ್ ಇರೋದು, 20% ಆಫ್ ಐತೆ. ಒಂದ್ಸತಿ ವಿಸಿಟ್ ಮಾಡಿ. ನಾವು ಅಲ್ಲೂ ನಮ್ಮ ಹೋಟೆಲ್ ಅಲ್ಲಿ ರೂಮ್ಸ್ ಅವೈಲಬಲ್ ಐತೆ, ಲಾಡ್ಜ್ ಐತೆ, ಪಾರ್ಟಿ ಹಾಲ್ ಅವೈಲಬಲ್ ಐತೆ. ಆಮೇಲೆ ನಮ್ಮ ಹೋಟೆಲ್ಸ್ ಮೆನ್ಯೂ ಅಲ್ಲಿ ಮೊದಲು ಬೇಜಾನ್ ವೆರೈಟಿ ಐತೆ.
ಏನೇನ್ ಸಿಗತ್ತೆ? ಏನು ವೆಜ್?
ನಮ್ಮ ಇದರಲ್ಲಿ veg, non veg, ice creams, cool drinks.
ಏನೇನ್ ಸ್ಪೆಷಲ್?
ನಮ್ಮ ಇದರಲ್ಲಿ ಮರಾಬಾ ಸ್ಪೆಷಲ್ ಎಲ್ಲ ನಾಟಿ ಸ್ಟೈಲ್ ಎಲ್ಲ ಬರುತ್ತೆ. ಆಮೇಲೆ ಜಂಗ್ಲಿ ಐಟಮ್ಸ್, ಮಂದಿ, ಮಜ್ಲಿಸ್ ಎಲ್ಲ ಐತೆ, ಅವೈಲಬಲ್ ಐತೆ ನಮ್ಮ ಹತ್ರ.
ವೀಕ್ಲಿ ಯಾವ ತರ ಓಪನ್ ಇರುತ್ತೆ?
ರಜಾ?
ಇಲ್ಲ, ಯಾವ್ದು 7 days working days. Timings ಬೆಳಿಗ್ಗೆ 1 ಗಂಟೆಯಿಂದ ನೈಟ್ 1 ಗಂಟೆವರೆಗೂ. ಫ್ಯಾಮಿಲೀಸ್ಗೆ ಸಪರೇಟ್ ಮಜ್ಲಿಸ್ ಐತೆ, ಸಪರೇಟ್ ಹಾಲ್ ಐತೆ ಫ್ಯಾಮಿಲೀಸ್ಗೆ.
ಏನು ಆಫರ್ ಇರುತ್ತೆ?
ಆಫರ್ ಇವತ್ತು ಓಪನಿಂಗ್ ಆಫರ್ 20% ಡಿಸ್ಕೌಂಟ್ ಇಕ್ಕಿದ್ರಿ. ಎಲ್ಲಾ ಬಿಲ್ ಮೇಲೆ 20% ಡಿಸ್ಕೌಂಟ್ ಆಗುತ್ತೆ. ಇನ್ ಮುಂದಿನ ತಿರ್ಗಿ ಆಫರ್ ಸಿಗ್ತೀರಿ.
ಐಟಮ್ಸ್ ಏನೇನು ಸಿಗ್ಬೋದು?
ನಮ್ಮ ಇದ್ರಲ್ಲಿ ಬಿರಿಯಾನೀಸ್ ನಾಲ್ಕು ಟೈಪ್ ಸಿಗುತ್ತೆ ಬಿರಿಯಾನಿ: ಹೈದರಾಬಾದಿ, ಮೊರಾದಾಬಾದಿ, ಮಂದಿ, ಅಂಬೂರ್ ಬಿರಿಯಾನಿ. ಅಂಬೂರ್ ಸ್ಪೆಷಲ್ ಬಿರಿಯಾನಿ ಸಿಗುತ್ತೆ ನಮ್ಮ ಹತ್ರ. ಮಟನ್, ಚಿಕನ್ ಎಲ್ಲ ಸಿಗುತ್ತೆ. ತೀತರ್ ಸಿಗುತ್ತೆ ಎಲ್ಲ.
Sir, timing?
Timing ಸ್ವಲ್ಪ ಮಧ್ಯಾಹ್ನ 1 ಗಂಟೆಯಿಂದ ನೈಟ್ 1 ಗಂಟೆವರೆಗೂ.
ಅಡ್ರೆಸ್?